ಬೆಳಗಾವಿ ಜಿಲ್ಲೆಯ ಎಲ್ಲ ಸಹೃದಯಗಳಿಗೆ, ಸ್ನೇಹಿತರಿಗೆ, ಮೋದಿ ಅಭಿಮಾನಿಗಳಿಗೆ ಹಾಗೂ ಲೋಕಸಭೆ ಚುನಾವಣೆ ಮಾಡಲಿಕ್ಕೆ ಹೊರಟಿರುವಂತಹ ಎಲ್ಲ ಮಹಾಜನರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಬೆಳಗಾವಿ ಜನರ ವಿಷಯದಲ್ಲಿ ಬಹಳ ಒಂದು ಸಂದಿಗ್ಧ ಪರಿಸ್ಥಿತಿ, ಬಹಳ ಒಂದು ದ್ವಂದ್ವದಲ್ಲಿ ನಾವಿದ್ದೀವಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಹಳಷ್ಟು ಜನ ನಾವು ಬೆಳಗಾವಿಯವರು ಮೋದಿ ಅಭಿಮಾನಿಗಳು, ಮೋದಿಯವರು ಚುನಾವಣೆಯನ್ನು ನಾವು ಈ ಬೆಳಗಾವಿಯಲ್ಲಿ ಅಭ್ಯರ್ಥಿನ ಗೆಲ್ಲಿಸೋದ್ರ ಮೂಲಕ ಮಾಡಬೇಕು, ಬೆಳಗಾವಿಯಿಂದ ಕೂಡ ಮೋದಿಗೆ ಶಕ್ತಿ ತುಂಬಬೇಕು ಅನ್ನುವಂತಹ ಬಹಳ ದೊಡ್ಡ ಒಂದು ಅಸ್ಮಿತೆಯನ್ನು ಇಟ್ಟುಕೊಂಡು ಕಳೆದ ಐದು ಆರು ಅವಧಿಗೆ ಭಾರತೀಯ ಜನತಾ ಪಾರ್ಟಿಗೆ ಸಮರ್ಥನೆಯನ್ನು ಕೊಟ್ಟಂತಹ ಭಾರತೀಯ ಜನತಾ ಪಾರ್ಟಿ ಬಹಳ ದೊಡ್ಡ ಬೆಂಬಲಿಗರು ಬೆಳಗಾವಿ ಜನ. ಆದರೆ ದುರ್ದೈವಶಾತ್ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ, ಬೆಳಗಾವಿ ನಮ್ಮ ನಾಯಕತ್ವದ ಕೊರತೆಯೋ ಅಥವಾ ನಾವು ಏನನ್ನು ನಮ್ಮ ಮೇಲೆ ಹೇರಿದರೂ ಒಪ್ಕೊಳ್ತೀವಿ ಅನ್ನುವಂಥ ಮನಸ್ಥಿತಿಯೋ ಅಥವಾ ನಮ್ಮ ಜನರ ಹಿತಾಸಕ್ತಿಗೆ ರಾಜಕಾರಣ ಮಾಡಲಿಕ್ಕೆ ಹೊರಟಂತಹ ನನ್ನಂತಹ ನಾಯಕರನ್ನು ಸೇರಿಕೊಂಡು ಸಾಕಷ್ಟು ಜನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರುವಂಥವ್ರು ಯಾರು ನಮ್ಮ ಜನರಿಗೆ ಏನು ಬೇಕಾಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿಲ್ಲದೆ ಕೇವಲ ರಾಜಕೀಯ ಮೇಲಾಧಿಕಾರಿಗಳಿಂದ ಬರ್ತಿರುವಂತಹ ಆದೇಶಗಳನ್ನು ಪಾಲಿಸ್ಕೊಂಡು ಜನರ ಹಿತಾಸಕ್ತಿಯನ್ನು ಕಡೆಗಣನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಕಾರಣವೂ ಗೊತ್ತಾಗ್ತಾ ಇಲ್ಲ. ಬಹಳ ದೊಡ್ಡ ವಿಷಮಗಳಿಗೆ ನಮ್ಮ ಬೆಳಗಾವಿಗೆ. ಬೆಳಗಾವಿಯಲ್ಲಿ ಇವತ್ತು ಮೋದಿಯವರ ಕೈ ಬಲಪಡಿಸಲಿಕ್ಕೆ ಸುರೇಶ್ ಅಂಗಡಿಯವರು ನಾಲ್ಕು ಸಲ ಚುನಾವಣೆ ನಿಂತಾಗಲೂ ಬೆಳಗಾವಿ ಜನ ಲಕ್ಷಾಂತರ ಓಟಿನ ಲೀಡಿನಿಂದ ಅವ್ರನ್ನ ಆರಿಸಿಕೊಟ್ಟಿದ್ರು. ದುರದೃಷ್ಟವಶಾತ್ ಅವರು ನಮ್ಮನ್ನು ಅಗಲಿದಾಗ ಅವರ ಜಾಗದಲ್ಲಿ ಅವರ ಶ್ರೀಮತಿಯನ್ನು ಆ ಜಾಗದಲ್ಲಿ ತುಂಬಿಕೊಟ್ರು. ಅವರು ಕೂಡ ಬೆಂಬಲವನ್ನು ಕೊಟ್ಟರು, ಮತ ಹಾಕಿದರು, ಗೆಲ್ಲಿಸಿದರು. ಆದರೆ ಇವತ್ತು ಬೆಳಗಾವಿಗರಲ್ಲದೇ ಇರುವಂಥವರು, ಬೆಳಗಾವಿಗೆ ಸಂಬಂಧ ಇಲ್ಲದೇ ಇರುವಂಥವರು ಹೊರಗಡೆಯಿಂದ ತಂದು ಒಬ್ಬ ವ್ಯಕ್ತಿಯನ್ನು ಬೆಳಗಾವಿ ಮೇಲೆ ಹೇರುವಂತಹ ಪ್ರಯೋಗವನ್ನು ಬೇರೆಯವರು ಮಾಡಿದಾಗ ಅದನ್ನು ನಾವು ಒಪ್ಕೊಂಡು ಕೂಲಾದಂತಹ ಮನಸ್ಥಿತಿ ಎಲ್ಲರ ಜನರನ್ನ ಇವತ್ತು ಕಾಡ್ತಾ ಇದೆ. ಆದರೆ ಆ ಕಾಡುವಂತಹ ಜನ, ಆ ಗೊಂದಲಕ್ಕೊಳಗಾದಂಥ ಜನ, ನಾವು ಯಾರಿಗಪ್ಪ ಮತ ಚಲಾಯಿಸಬೇಕು, ಬೆಳಗಾವಿಯವರು ಯಾರೂ ಗಟ್ಟಿಯಾಗಿ ನಿಲ್ಲಲೇ ಇಲ್ಲ, ಅವ್ರಿಗೆ ನಮ್ಮಂಥ ನಮ್ಮನ್ನು ಪ್ರತಿನಿಧಿಸಲಿಕ್ಕೆ ಯಾರಾದರೂ ಒಬ್ರು ಇರಬೇಕಾಗಿತ್ತಲ್ಲ ಅನ್ನುವಂತಹ ಒಂದು ದ್ವಂದ್ವದಲ್ಲೂ ಕೂಡ ಇದ್ದಾರೆ. ನಾನು ಹೇಳೋದೇನಪ್ಪ ಅಂತಂದರೆ, ಇವತ್ತು ಬೆಳಗಾವಿ ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಜನರ ಅಪೇಕ್ಷೆ ಏನು, ಅವ್ರಿಗೇನು ಬೇಕು, ಬೆಳಗಾವಿಯಿಂದ ಯಾರು ಜನನಾಯಕರಾದರೆ, ಯಾರು ಅವರನ್ನು ಪ್ರತಿನಿಧಿಸಿದರೆ, ಯಾರು ಲೋಕಸಭೆಗೆ ಹೋದರೆ ಸೂಕ್ತ ಅನ್ನುವಂತಹ ಒಂದು ವಿಚಾರವನ್ನು ಬೆಳಗಾವಿ ಜನರಿಂದ ಒಂದು ಮಾತು ಕೇಳದೇನೆ ನಡಿಲಾರದ ಯಾವುದೋ ಸರ್ವೆಗಳನ್ನು, ಫೇಕ್ ಸರ್ವೆಗಳನ್ನು, ಸರ್ವೆ ಆಗಿದೆ ಸರ್ವೆ ಆಗಿದೆ ಸರ್ವೆ ಆಗಿದೆ ಅಂತ ಹೇಳಿ ಧಾರವಾಡಕ್ಕೆ ಬೇಡದವ್ರನ್ನ, ಹಾವೇರಿಗೆ ಬೇಡದವ್ರನ್ನ ತಂದು ಬೆಳಗಾವಿಯಲ್ಲಿ ಇವತ್ತು ಹೇರ್ತಿರುವಂತಹ ಒಂದು ದುಸ್ಥಿತಿ ಏನದ, ಅದನ್ನು ಒಪ್ಕೊಳ್ಳುವಂತಹ ಮನಸ್ಥಿತಿ ಕಾರ್ಯ ನಮ್ಮ ಬೆಳಗಾವಿ ಜನತೆ ವೋಟರ್ಸ್ ಬಂದಂತಹ ಸಂದರ್ಭದಲ್ಲಿ ಪರ್ಯಾಯವಾಗಿ ಏನೂ ಒಂದು ಅವಕಾಶ ಕಾಣದೆ ಆ ಇದ್ದಂಥ ಪರಿಸ್ಥಿತಿಯನ್ನು ಒಪ್ಕೊಳ್ಳುವಂತಹ ದ್ವಂದ್ವ ಕೆಲವು ಜನ ಸಿಕ್ಕಿದ್ದಾರೆ ಅನ್ನುವಂತಹ ಒಂದು ಅನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಮೂಡ್ತಾ ಇರುವಂಥದ್ದು. ಯಾವುದೇ ಒಂದು ರಾಜಕೀಯ ಪಕ್ಷದ ಜನಸೇವಕನಾಗುವಂಥವನು, ಜನನಾಯಕನಾಗುವಂಥವನು ತನ್ನ ಕ್ಷೇತ್ರದ ಜನ, ತನ್ನ ಊರಿನ ಜನ, ತನ್ನ ನಾಡಿನ ಜನ ಏನನ್ನು ಹೇಳ್ತಾ ಇದ್ದಾರೆ, ಏನನ್ನು ಬಯಸ್ತಾ ಇದ್ದಾರೆ, ಅವ್ರ ನಾಡಿ ಮಿಡಿತ ಏನು, ಅವ್ರಿಗೆ ಏನು ಬೇಕಾಗಿದೆ, ಅವ್ರು ಏನನ್ನ ಕೊಟ್ಟರೆ ಒಪ್ಕೊಂಡು ಇದು ಸರಿ, ಇದರಿಂದ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜನರಿಗೆ, ನಮ್ಮ ನಾಡಿಗೆ ಒಳ್ಳೇದಾಗ್ತದೆ ಅನ್ನೋದನ್ನು ಬಯಸ್ತಾರೆ, ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕು ಅನ್ನುವಂತಹ ಬಹಳ ದೊಡ್ಡ ಗೊಂದಲ ಇದ್ದೇ ಇರ್ತಾರೆ. ಇಂತಹ ಪರಿಸ್ಥಿತಿ ಒಳಗಡೆ ಅವರ ಭಾವನೆಗಳಿಗೆ ಬೆಲೆ ಕೊಡುವಂತಹ, ಅವರ ಭಾವನೆಗಳಿಗೆ ತಕ್ಕಂತಹ ವ್ಯಕ್ತಿಯನ್ನು ಕೊಡುವಂತಹ ಕೆಲಸವನ್ನು ಪಾರ್ಟಿಗಳು, ಪಕ್ಷಗಳು ಕೂಡ ಮಾಡಬೇಕು. ಯಾವ ಪರಿಸ್ಥಿತಿ ಒಳಗಡೆ ಬೆಳಗಾವಿಯಲ್ಲಿ ಹಲವಾರು ಯೋಜನೆಗಳು ಬಂದಾಗ, ಹಲವಾರು ಉದ್ಯಮಗಳು ಬಂದಾಗ, ಹಲವಾರು ಹಲವಾರು ನಮಗೆ ಸೌಲಭ್ಯಗಳು ಸಿಕ್ಕಾಗ ಅವನ್ನ ಕಿತ್ಕೊಂಡು ಹೋದಂತ ಹೋದಂಥವ್ರು, ಅವನು ಹುಬ್ಬಳ್ಳಿ ಧಾರವಾಡಕ್ಕೆ ಹಾಕೊಂಡವರು ಯಾರು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ನಮ್ಮ ಜನ ನಮ್ಮ ಕ್ಷೇತ್ರ ಜನನು ದುಡಿಮೆ, ಉದ್ಯೋಗ ಬಯಸಿ ಓಡಾಡ್ತಿರ್ತಾರೆ. ಅವ್ರಿಗೊಂದು ಜೀವನಾಂಶ ಬೇಕು, ಅವ್ರಿಗೊಂದು ಉದ್ಯೋಗ ಬೇಕು, ಅವ್ರಿಗೊಂದು ಉದ್ಯಮ ಬೇಕು ಅನ್ನುವಂತಹ ಒಂದು ಹೊಡೆದಾಟ ಬಡದಾಟವನ್ನು ಇಲ್ಲಿ ಭಾಗದ ನಾಯಕರು ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಅವರನ್ನ ಮೀರಿ ಇವರು ಯೋಜನೆಗಳನ್ನು ಹುಬ್ಬಳ್ಳಿ ಧಾರವಾಡ ತೊಗೊಂಡು ಹೋದಂಥವ್ರು. ಬೆಳಗಾವಿಗೆ ಕೊರೋನಾ ಸಾಯಂ ಟೈಮಲ್ಲಿ ನಾನೇ ಒಂದು ಟ್ವೀಟ್ ಟ್ವೀಟ್ ಮಾಡಿ ಒಂದು ಹೋರಾಟವನ್ನು ಮಾಡಿದ್ವಿ. ನನ್ನ ಫೌಂಡೇಶನ್ ವತಿಯಿಂದ ನಮ್ಮ ಜನಕ್ಕೆ ಹಾನಿಯಾದಾಗ ನಾನು ಹೊರಗಡೆ ಬಂದು ನಾನು ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಬೆಳಗಾವಿಯಲ್ಲೇ ಸಾಕಷ್ಟು ಜನ ಜನಸೇವಕರು, ಸಮಾಜ ಸೇವೆಗಳು, ಫೌಂಡೇಶನ್ ನಡೆಸುವಂಥವ್ರು ಬಂದು ಕೂಡ ಜನಸೇವೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಧಾರವಾಡ ಹುಬ್ಬಳ್ಳಿಯಲ್ಲಿರೋ ಜನಸಂಖ್ಯೆಗಿಂತ ಬೆಳಗಾವಿಯಲ್ಲಿ ಜನಸಂಖ್ಯೆ ಜಾಸ್ತಿ, ಧಾರವಾಡ ಹುಬ್ಬಳ್ಳಿ ಇರುವಂಥ ಪೇಷಂಟ್ಗಿಂತ ಬೆಳಗಾವಿಯಲ್ಲಿ ಪೇಷಂಟ್ ಜಾಸ್ತಿ. ಆದರೆ ಬೆಳಗಾವಿಗೆ ಅಲೋಕೇಶನ್, ಆಕ್ಸಿಜನ್ ಅಲೋಕೇಶನ್ ಜಾಸ್ತಿ ಕೊಡ್ರಿ ಅಂತ ನಾವು ಕೇಳಿದಾಗ ಆಕ್ಸಿಜನ್ ಅಲೋಕೇಶನ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ಧಾರವಾಡಕ್ಕೆ ಹೋದಂಥವ್ರು, ಬೆಳಗಾವಿ ಜನರನ್ನ ಸಾಯಲಿಕ್ಕೆ ಬಿಟ್ಟಂಥವ್ರು ಯಾರು ಅನ್ನೋದು ಕೂಡ ಜನರಿಗೆ ಗೊತ್ತು. ಇವತ್ತು ಬೆಳಗಾವಿ ಜನರನ್ನ ಆ ಮಟ್ಟಕ್ಕೆ ದ್ವಂದ್ವಕ್ಕೆ ದೂಡಿ ಅವರನ್ನ ಅಯ್ಯಯ್ಯೋ ಅನಿಸಿ ಇವತ್ತು ಅವ್ರ ಹತ್ರ ಮತ ಕೇಳಕ್ಕೆ ಬರ್ತಿರುವಂಥವ್ರು ಯಾರು, ಯಾಕೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಅನ್ನೋದನ್ನ ಆಲೋಚನೆ ಮಾಡಿ ಮಾಡಿ ಪ್ರತಿ ಮತದಾರನು ಇವತ್ತು ಬೆಳಗಾವಿ ನಲುಗಿ ಹೋಗ್ಯಾನ. ಆದರೆ ಜನರಿಗೆ ಬೇಕಾದ್ದನ್ನು ಕೊಡಲಿಕ್ಕೆ ನಮ್ಮ ರಾಜಕೀಯ ಪಕ್ಷಗಳಿಗೆ ಇವತ್ತು ಆಗ್ತಾ ಇಲ್ಲ ಅಂತಂದ್ರೆ ಮತದಾರರ ಯಾರ ಹತ್ರ ಹೋಗಿ ತನ್ನ ಗೋಳನ್ನು ಹೇಳ್ಕೊಳ್ಬೇಕು? ಇಂತಹ ಪರಿಸ್ಥಿತಿಯಲ್ಲಿ ಅವರ ಭಾವನೆಗೆ ಬೆಲೆ ಕೊಡುವಂಥವ್ರು ಯಾರು, ಅವರು ಸ್ಪಂದನೆ ನೀಡುವಂಥವ್ರು ಯಾರು ಅನ್ನುವಂತಹ ಬಹಳ ದೊಡ್ಡ ಒಂದು ಧರ್ಮ ಸಂಕಟದಲ್ಲಿ ನಾನು ಕೂಡ ಸಿಕ್ಕೊಂಡಿರುವಂಥದ್ದು. ನಾವು ರಾಜಕಾರಣ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಓಡಾಡಿ ಬೆಳಗಾವಿ ಭಾಗದಲ್ಲಿ ಸುತ್ತಾಡಿ ಜನರಿಗೆ ಏನದ ಏನಿಲ್ಲ ಕುಂದುಕೊರತೆ ಅಂತ ತಿಳ್ಕೊಳ್ಬೇಕು. ಬೆಳಗಾವಿ ಭಾಗದಲ್ಲಿ ನಾವು ಹಿಂದೂಗಳು ಅಂತ ಬದುಕ್ತಿರುವಾಗ ನಮ್ಮ ಜೊತೆ ಇರುವಂತಹ ಸಾಕಷ್ಟು ಲಕ್ಷಾಂತರ ಜನ ಮರಾಠಿಗರಿದ್ದಾರೆ. ಅವ್ರು ಯಾವ ಹಳ್ಳಿಯಾಗಿದ್ದಾರೆ, ಯಾವ ಊರಾಗಿದ್ದಾರೆ, ಅವರ ಅವಶ್ಯಕತೆಗಳೇನು ಅಂತ ತಿಳ್ಕೊಳ್ಳುವಂಥದ್ದಾಗಬೇಕು. ನಮ್ಮ ಹಳ್ಳಿಗಾಡಿನ ಜನ ದೂರ ದೂರ ರಾಮದುರ್ಗದಲ್ಲಾಗಿರ್ಬೋದು, ಸವದತ್ತಿಯಲ್ಲಾಗಿರ್ಬೋದು, ಗೋಕಾಕ್ ಅರಬಾವಿಲ್ಲಾಗಿರ್ಬೋದು, ಬೈಲಹೊಂಗಲ, ಬೆಳಗಾವಿ ನಗರ, ಬೆಳಗಾವಿ ಸುತ್ತಮುತ್ತ ಇರುವಂಥ ಹಳ್ಳಿಗಳು, ಇಲ್ಲಿ ಜನರ ನಾಡಿಮಿಡಿತ ಏನು, ಅವ್ರಿಗೆ ಏನು ಅವಶ್ಯಕತೆ ಅದ, ಅವ್ರು ಯಾ ಏನನ್ನ ಬಯಸಿ ಬದುಕಾಕತ್ತಾರ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬೇಕಾದ್ದನ್ನು ಕೊಡುವಂತಹ ಒಂದು ಯೋಜನೆಯನ್ನು ಹಾಕಿಕೊಳ್ಳುವಂತಹ ಒಬ್ಬ ನಾಯಕ ಅವರ ಅವರೊಳಗಿನವ್ರು ಆಗಿರಬೇಕು ಅನ್ನುವಂತಹ ಕನಸನ್ನು ಕಂಡಿರುವಂಥ ಬೆಳಗಾವಿ ಜನ. ಆದರೆ ಯಾವ ವ್ಯಕ್ತಿ ತನ್ನ ಸ್ವಾರ್ಥಕ್ಕಾಗಿ ಒಂದು ವರ್ಷದ ಕೆಳಗಡೆ ಇದೇ ಭಾರತೀಯ ಜನತಾ ಪಾರ್ಟಿಯನ್ನು ಧಿಕ್ಕರಿಸಿ ಹೋದ್ರು, ಹೋಗಿ ಇವತ್ತು ಮೋದಿಯವ್ರ ಮತ್ತು ಹೆಸರಲ್ಲಿ ಓಟ್ ಕೇಳಕ್ಕೆ ಬಂದಾರೆ. ಆದರೆ ಪಾರ್ಟಿಯನ್ನು ಬಿಟ್ಟು ಹೋದಾಗ ಇದೇ ಮೋದಿ ಅವರಿಗೆ ಧಿಕ್ಕಾರಕ್ಕೆ ಹೋಗಿ ಅವರ ವಿರುದ್ಧವಾಗಿ ಏನು ಮಾತಾಡಬಾರ್ದನ್ನೆಲ್ಲ ಮಾತಾಡಿ ಕಚೇರಿಯಲ್ಲಿದ್ದಂತಹ ವಾಜಪೇಯಿ ಅವರ ಫೋಟೋವನ್ನು ಕಿತ್ತು ಹಾಕಿ ಸೋನಿಯಾ ಗಾಂಧಿಯವರ ಫೋಟೋವನ್ನು ಹಾಕಿ ಮೆರೆಸಿದ್ರು. ಅವರು ಇವತ್ತು ಬೆಳಗಾವಿಗೆ ಅಭ್ಯರ್ಥಿಯಾಗಿ ಬಂದಿದ್ದಾರೆ ಅಂತಂದರೆ ಬೆಳಗಾವಿಗರಿಗೆ ಎಂತಹ ನಾಚಿಕೆಗೇಡಿನ ಸಂಗತಿ ಎನ್ನುವಂತಹ ಒಂದು ಮನಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಯಾವ ಮನಸ್ಥಿತಿಯಲ್ಲಿ, ಯಾವ ಮೋದಿ ಅಭಿಮಾನದಲ್ಲಿ ಮೋದಿಯವರು ಧಿಕ್ಕಾರಕ್ಕೆ ಹೋಗಿದಂತಹ ಮೋದಿಯವರನ್ನ ಹೀಯಾಳಿಸಿದಂತಹ ವ್ಯಕ್ತಿಯನ್ನು ನಾವು ಇವತ್ತು ನಾವು ಕ್ಯಾಂಡಿಡೇಟ್ ಅಂತ ಒಪ್ಕೋಬೇಕು ಅನ್ನುವಂತಹ ದ್ವಂದ್ವದಲ್ಲಿ ಕೂಡ ನಾವಿರುವಂಥದ್ದು. ಇವತ್ತು ಬೆಳಗಾವಿಯ ಇಂತಹ ಒಂದು ಪರಿಸ್ಥಿತಿಗೆ, ಇಂತಹ ಒಂದು ಸನ್ನಿವೇಶಕ್ಕೆ ಕಾರಣೀಭೂತರಾದವರು ಯಾರು? ಯಾರು ನಮ್ಮ ನಮ್ಮ ಮೇಲೆ ಹೊರಗಿನವ್ರನ್ನ ಹೇರ್ತಾ ಇದ್ದಾರೆ? ಮೋದಿ ಹೆಸರಲ್ಲಿ ನಾವು ಜೈಕಾರವನ್ನು ಹಾಕಬೇಕು, ಈ ದೇಶವನ್ನು ಕಟ್ಟಲಿಕ್ಕೆ, ದೇಶವನ್ನು ಮುನ್ನಡೆಸಲಿಕ್ಕೆ ಅವರು ಬಹಳ ದೊಡ್ಡ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಬಹಳ ದೊಡ್ಡ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವ್ರ ಜೊತೆ ಬೆಳಗಾವಿಗರು ಒಬ್ಬರು ಕೈಯಲ್ಲಿ ಕೈ ಸೇರಿಸಿಕೊಂಡು ಬೆಳಗಾವಿ ಕೂಡ ನಾವು ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಬೆಳಗಾವಿ ಜನ ಇರುವಾಗ ಎಲ್ಲ ಕಡೆಯೂ ಸಲ್ಲದರಂಥವ್ರು, ಎಲ್ಲ ಕಡೆ ತಿರಸ್ಕೃತರಾದಂಥವ್ರು, ತಮ್ಮ ಅವಕಾಶಕ್ಕೆ ಆರು ತಿಂಗಳ ಹಿಂದ್ಗಡೆ ಕಾಂಗ್ರೆಸ್ಸಲ್ಲಿದ್ದವರು ಈ ಭಾರತೀಯ ಜನತಾ ಪಾರ್ಟಿಗೆ ಬಂದಂಥವ್ರು, ಅವರನ್ನು ತಂದು ಬೆಳಗಾವಿಗರ ಮೇಲೆ ಹೇರುವಂಥದ್ದು ಯಾವ ನ್ಯಾಯ ಅನ್ನುವಂಥ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಪಕ್ಷದ ವರಿಷ್ಠರಿಗೆ ಅವ್ರನ್ನ ಪಕ್ಷ ಬಿಟ್ಟು ಹೋದವ್ರನ್ನ ಕರ್ಕೊಂಡ್ಬರ್ಬೇಕು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೇರಿಸ್ಕೋಬೇಕು ಅನ್ನುವಂಥ ನಿಲುವಿದ್ರೆ ಸೇರಿಸ್ಕೊಡ್ರಿ, ನಾವು ಬೇಡ ಅಂತಿಲ್ಲ. ಅವ್ರಿಗೆ ಅವಕಾಶವನ್ನು ಕೊಡಬೇಕು ಅನ್ನೋದಿದ್ರು ಕೊಡ್ರಿ. ಆದರೆ ಅವ್ರು ಯಾವ ಕ್ಷೇತ್ರದವರು, ಯಾವ ಊರಿನವರು ಅಲ್ಲಿ ಕೊಡ್ಬೋದಲ್ಲ. ಅವ್ರು ಕರ್ಕೊಂಡು ಬೆಳಗಾವಿ ಹಾಕೋದ್ರಲ್ಲಿ ಏನು ಅರ್ಥ ಇದೆ? ಇನ್ನು ಏ ಇಲ್ರಿ ಬೇರೆ ಊರಿಂದ ಬೆಳಗಾವಿ ಕೊಡಬಾರ್ದು ಅನ್ನುವಂಥ ನಿಯಮ ಏನೈತಿ ಅಂತ ಬಹಳ ಜನ ಕೇಳಿದ್ರು. ಮೋದಿಯವರು ಕೂಡ ಗುಜರಾತ್ನವರು, ಅವರನ್ನ ಉತ್ತರ ಪ್ರದೇಶಕ್ಕೆ ಹೋಗಿ ಇಲೆಕ್ಷನ್ ನಿಲ್ಲಿಸಿದಿಲ್ಲ ಅನ್ನುವಂಥ ಮಾತನ್ನು ಮಾತಾಡಿದ್ರು. Jagadish Shettarಗೂ ಮೋಲಿಕೆ ಮೋದಿಯವ್ರಿಗೂ ಹೋಲಿಕೆ ಐತಾ? ಮೋದಿಯವರು ಪಕ್ಷ ಬಿಟ್ಟು ಹೋಗಿ ಮಾತೃ ಪಕ್ಷವನ್ನು ಹೆಂಗ್ ಬೇಕಂಗೆ ನಿಂದ ಹೀಯಾಳಿಸಿ ನಿಂದಿಸಿ ತಮ್ಮ ಅವಕಾಶವನ್ನು ಗಿಟ್ಟಿಸಲಿಕ್ಕೆ ವರ್ಷದ ಕೆಳಗಡೆ ಬಿಜೆಪಿಯಲ್ಲಿದ್ದರು, ಅದಾದ್ಮೇಲೆ ಕಾಂಗ್ರೆಸ್ಗೆ ಹೋದ್ರು, ಮತ್ತೆ ಅವತ್ತು ಬಿಜೆಪಿಯಲ್ಲಿ ಬಂದರು, ಅವಕಾಶಕ್ಕಾಗಿ ಬೆಳಗಾವಿಗೆ ಬಂದರು. ಈ ಥರದ ದುಸ್ಥಿತಿಗೆ ಏನಾದರೂ ಮೋದಿಯವರು ಹೋಗಿದ್ರ? ಅವರ ಮಾನಸಿಕತೆ ಇವರಷ್ಟು ಕುಗ್ಗಿ ಹೋಗಿ ಉಂಡ ಮನೆಗೆ ದ್ರೋಹ ಬಗೆದಿದ್ರ? ಭಾರತೀಯ ಜನತಾ ಪಾರ್ಟಿಯವರನ್ನ ಮುಖ್ಯಮಂತ್ರಿ ಮಾಡಿತ್ತು, ಇವರನ್ನ ವಿರೋಧ ಪಕ್ಷದ ನಾಯಕನನ್ನಾಗಿಸಿತ್ತು. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷ ಹುದ್ದೆ ಕೊಟ್ಟಿದ್ವಿ. ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲವನ್ನೂ ಉಂಡಿದ್ರು. ಇವ್ರ ಇವ್ರ ಮನೆಯಲ್ಲಿ ಇವರ ತಮ್ಮ ಕೂಡ ಎಮ್ ಎಲ್ ಸಿ, ಇವರು ಇವ್ರ ಸೊಸೆಗೆ ಕೂಡ ಟಿಕೆಟನ್ನು ಕೇಳಿದರು. ಎಲ್ಲವೂ ಕುಟುಂಬಕ್ಕೆ ಬೇಕು, ಎಲ್ಲವೂ ಇವ್ರ ಮನೆಗೆ ಬೇಕು ಅನ್ನೋದಾದ್ರೆ ಅದನ್ನು ಬೇಕಾದ್ರೆ ಹುಬ್ಬಳ್ಳಿ ಧಾರವಾಡ ಮಾಡ್ಕೊಳ್ಳಿ. ಆದರೆ ಬೆಳಗಾವಿಗೆ ಬಂದು ಬೆಳಗಾವಿಗರ ಮೇಲೂ ಹೇರೋದಾದ್ರೆ ಇವರು ನಾಳೆ ಇವತ್ತು ಎಂ ಪಿ ಆಗಕ್ಕೆ ಹೊರಟ್ರೆ ನಾಳೆ ಎಂ ಪಿ ಏನಾದರೂ ಆದರು ಅಂದ್ರೆ ಇವರ ಮಗನನ್ನ ತಂದು ಇಲ್ಲೇ ಎಮ್ ಎಲ್ ಎ ಮಾಡುವಂಥ, ಇವ್ರ ಸೊಸೆಯನ್ನು ತಂದು ಇಲ್ಲೇ ಮತ್ತೆ ಇನ್ನೊಂದು ಜಡ್ಪಿಗೋ ಟಿಪಿಗೆ ನಿಲ್ಲಿಸುವಂತಹ ಎಲ್ಲ ಪ್ರಯತ್ನಗಳನ್ನು ಇವರು ಮಾಡೋದಿಲ್ಲ ಅನ್ನುವಂತಹ ಯಾವುದೇ ನಂಬಿಕೆ ನಮಗಿಲ್ಲ.
ಬೆಳಗಾವಿಗರ ಮೇಲೆ ಒತ್ತಾಯಪೂರ್ವಕವಾಗಿ ಇಷ್ಟೊಂದು ವಿಷಯಗಳನ್ನು ಹೇರ್ಲಿಕ್ಕೆ ಹೊರಟಿರುವಂತಹ ಪಕ್ಷ ವರಿಷ್ಠರನ್ನು ನಾನು ಕೈಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಾವು ಬೆಳಗಾವಿ ಜನ ಸ್ವಾಭಿಮಾನದವರು. ಬೆಳಗಾವಿ ಜನ ಭಾರತೀಯ ಜನತಾ ಪಾರ್ಟಿಯನ್ನು ಕಷ್ಟಪಟ್ಟು ಇಲ್ಲಿವರೆಗೂ ಗಟ್ಟಿಯಾಗಿ ಕಟ್ಟಿ ಬೆಳೆಸಿದಂಥವ್ರು. ಇದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ. ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಆಗಿರುವಂಥ ಬೆಳಗಾವಿಯಲ್ಲಿ ನಾವು ಬಾಯಿ ಬಿಟ್ಟು ಮಾತಾಡಲ್ಲ, ನಮ್ಮ ಅನುಭವಗಳನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಬಹಳಷ್ಟು ಜನ ಮೌನವಾಗಿಯೇ ತಮ್ಮ ಆಕ್ರೋಶವನ್ನು, ತಮ್ಮ ನೋವನ್ನು ಒಳಗೆ ನುಂಗ್ಕೊಳ್ತಾರೆ. ಆದರೆ ಚುನಾವಣೆ ಬಂದಾಗ ಮಾನಸಿಕವಾಗಿ ಸಿದ್ಧರಿರ ಇರಲಾರಂತಹ ಕಾರ್ಯಕರ್ತರು, ಪದಾಧಿಕಾರಿಗಳು ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಮಾಡೋಕೆ ಹೊರಗೆ ಬರಲಿಲ್ಲ, ಅವರು ಪೋಲಿಂಗ್ ಸರಿಯಾಗಿ ಆಗಲಿಲ್ಲ, ಅದರಿಂದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಸೋತು, ಅದರಿಂದ ಮೋದಿಗೆ ಪೆಟ್ಟು ಬಿದ್ದರೆ ಅದರ ಜವಾಬ್ದಾರಿಯನ್ನ ನಿರ್ಣಯ Jagadish Shettar ಬೆಳಗಾವಿ ಕಳಿಸಿರೋ ಕಳ್ಸಕ್ಕೆ ನಿರ್ಣಯ ತಗೊಂಡಂಥ ನಾಯಕರು ಒಪ್ಕೊಳ್ತಾರ ಅನ್ನುವಂತಹ ಒಂದು ಪ್ರಶ್ನೆ ನಮ್ಮನ್ನು ಇವತ್ತು ಕಾಡ್ಲಿಕ್ಕತ್ತದ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗಿ Jagadish Shettar ಇಲ್ಲಿಂದ ಸೋತರು ಅಂತಂದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಇದೇ ನಾಯಕರು ಯಾರು ಅವ್ರನ್ನ ಒತ್ತಾಯ ಮಾಡಿ ಬೆಳಗಾವಿ ಕಳಿಸಿದಾರೆ ಅವರು. ನಾವು ಹೇಳೋದಿಷ್ಟೇ, ಬೆಳಗಾವಿಯಿಂದ ನಾವು ಇಲ್ಲಿವರೆಗೂ ಮೋದಿಯವರ ಸಮರ್ಥನೆ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಆದರೆ ಬೆಳಗಾವಿಯ ಸ್ಥಾನಿಕ ವ್ಯಕ್ತಿ, ಬೆಳಗಾವಿಯ ಸ್ಥಾನಿಕ ಅಭ್ಯರ್ಥಿ ಬೆಳಗಾವಿಯನ್ನು ಪ್ರತಿನಿಧಿಸಿದರೆ ಅದು ನ್ಯಾಯಯುತ, ಅದು ನ್ಯಾಯಸಮ್ಮತ. ಅವರೇ ಬೆಳಗಾವಿಯ ಲೋಕಸಭೆ ಪ್ರತಿನಿಧಿಯಾಗಿ ಬೆಳಗಾವಿಯಿಂದ ದಿಲ್ಲಿಗೆ ಹೋಗಬೇಕು ಅನ್ನುವಂತಹ ಬಹಳ ದೊಡ್ಡ ಒತ್ತಾಯವನ್ನು ನಾವು ಈ ಮೂಲಕ ನಮ್ಮ ಎಲ್ಲ ಉನ್ನತ ಮಟ್ಟದ ವರಿಷ್ಠರಿಗೆ, ಪಕ್ಷದ ಹಿರಿಯರಿಗೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಬೆಳಗಾವಿಗೆ ಏನೇನಾಗಿದೆ ಏನೇನಿಲ್ಲ ಅನ್ನುವಂಥದ್ದು ಎಲ್ಲವೂ ಗೊತ್ತು. ಬೆಳಗಾವಿ ವಿಷಯದಲ್ಲಿ ನಾವು ವಿಧಾನಸಭೆ ವಿಷಯದ ವಿಚಾರವಾಗಿಯೂ ಏನಾಯಿತು, ರಾಮದುರ್ಗದಲ್ಲಿ ನಡೆದಂಥ ಘಟನೆ ಏನು, ಯಾರನ್ನ ನಮ್ಮನ್ನು ಒತ್ತಾಯಪೂರ್ವಕ ಬೆಳಗಾವಿ ಮೇಲೆ ಹೇರಿದ್ರೋ ನಮ್ಮ ಕಾರ್ಯಕರ್ತರು ಕೂಡ ಒಪ್ಕೊಂಡ್ರು, ನಮ್ಗೆ ಪಕ್ಷದ ಆದೇಶ ಬಂದದ, ಅವ್ರು ಅವ್ರು ಚುನಾವಣೆ ಮಾಡ್ತೀವಿ ಅಂತ ಹೇಳಿ. ಆದರೆ ಔಟ್ಕಮ್ ಏನು ಬಂತು, ರಾಮದುರ್ಗದಲ್ಲಿ ಏನಾಯಿತು ಅನ್ನೋದನ್ನು ಯಾರೂ ಮರೆಯತಕ್ಕದ್ದಲ್ಲ. ಬೆಳಗಾವಿ ಒಂದು ಸ್ವಾಭಿಮಾನದ ನೆಲ ಇದು, ಇದು ನಮ್ಮ ನೆಲ. ಇದನ್ನು ಉತ್ತಿ ಬಿತ್ತಿ ಬೆಳೆಸಿದಂತಹ ಒಂದು ಗೆದ್ದಲಿ ಹುಳುವಿನ ಕೆಲಸವನ್ನು ಮಾಡಿದಂಥವ್ರು ಬೆಳಗಾವಿ ಜನ. ಯಾರೋ ನಾಗರಹಾವಿ ಆಗಿ ಬಂದ ಹುತ್ತದಲ್ಲಿ ಸೇರ್ಕೊಂಡ ಹುಳುಗಳನ್ನು ತಿಂದು ಹುತ್ತವನ್ನು ತನ್ನ ಹೆಸರಿಗೆ ಬರ್ಕೊಳ್ತಾರ ಅಂತಂದ್ರೆ ಅದನ್ನು ಸುಲಭವಾಗಿ ಒಪ್ಕೊಳ್ಳುವಂಥ ಜನ ಬೆಳಗಾವಿಗರ ಅಲ್ಲ ಅನ್ನೋದನ್ನ ಈ ಯಾರು ನಿರ್ಧಾರ ಮಾಡುವಂಥ ಹಿರಿಯರಿದ್ದಾರೆ ಅವರು ಒಪ್ಕೊಳ್ಳೇಬೇಕು. ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಪದಾಧಿಕಾರಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಪಕ್ಷದಿಂದ ನಾನು ಕೂಡ ಆಕಾಂಕ್ಷಿಯಾಗಿದ್ದೆ. ಆದರೆ ಬೆಳಗಾವಿಗೆ ಸಾಕಷ್ಟು ಜನ ಲೀಡರ್ಗಳಿದ್ರು, ನನ್ನ ಹೊರತಾಗಿ ಬೇರೆ ಜನ ಇದ್ರು. ನನಗೆ ಕೊಡಬೇಕು ಅಂತಲ್ಲ, ಬೇ ಬೆಳಗಾವಿಯಲ್ಲಿ ಬೇರೆ ಯಾರ ಆಕಾಂಕ್ಷಿಗಳಿಗೂ ಟಿಕೆಟ್ ಕೊಟ್ಟಿದ್ರು ಕೂಡ ನಾವು ಸಹಮತಿಯಿಂದ ಕೆಲಸ ಮಾಡ್ತಿದ್ವಿ. ಆದರೆ ಬೆಳಗಾವಿಯಲ್ಲಿ ಸಶಕ್ತರಿದ್ದು ಸಬಲರಿದ್ದು ಕೂಡ ಚುನಾವಣೆ ಮಾಡುವಂಥ ಯೋಗ್ಯತೆ ಇದ್ದಾಗಲೂ ಎಲ್ಲ ಕಡೆ ತಿರಸ್ಕೃತವಾದಂಥ ವ್ಯಕ್ತಿಯನ್ನು ತಂದು ಬೆಳಗಾವಿಗೆ ಹಾಕ್ತಾರೆ ಅಂತಂದರೆ, ಬೆಳಗಾವಿಯನ್ನು ತಿಪ್ಪೆಗುಂಡಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಂದರೆ ಬೆಳಗಾವಿಗರ ಬಗ್ಗೆ ನಿಮಗೆ ಗೌರವ ಇಲ್ಲ ಅನ್ನುವಂಥದ್ದು ಎದ್ದು ಕಾಣ್ತಿರುವಂಥದ್ದು. ಬೆಳಗಾವಿಗರ ಭಾವನೆಗಳನ್ನು ಗೌರವಿಸುವುದಿಲ್ಲ, ಬೆಳಗಾವಿಗರ ಪರವಾಗಿ ನೀವು ಒಂದು ಧನಾತ್ಮಕ ನಿರ್ಣಯವನ್ನು ತಗೊಳ್ಳೋದಿಲ್ಲ ಅಂತಂದರೆ ಬೆಳಗಾವಿ ಯಾಕೆ ನಿಮ್ಮ ಬೆಂಬಲಕ್ಕೆ ನಿಲ್ಲಬೇಕು ಅನ್ನುವಂಥ ಪ್ರಶ್ನೆ ಕೂಡ ಜನರಲ್ಲಿ ಇವತ್ತು ಮೂಡಿರುವಂಥದ್ದು. ನಾನು ಎಲ್ಲ ವರಿಷ್ಠರಲ್ಲಿ, ಎಲ್ಲ ಬಿಜೆಪಿ ಹಿತೈಷಿಗಳಲ್ಲಿ, ಪಕ್ಷದ ಪದಾಧಿಕಾರಿಗಳಲ್ಲಿ, ಪ್ರಮುಖರಲ್ಲಿ ಕೇಳೋದಿಷ್ಟೇ, ಸ್ವಾಭಿಮಾನವನ್ನು ಬಲಿ ಕೊಟ್ಟು ನಾವು ಈ ಚುನಾವಣೆಯನ್ನು ಪಕ್ಷ ಹೆಂಗೆ ಹೇಳ್ತದೋ ಪಕ್ಷ ಹೆಂಗೆ ಹೇಳ್ತದೋ ಹಂಗೆ ಪಕ್ಷ ಹೆಂಗೆ ಹೇಳ್ತದೋ ಹಂಗಂತ ಕೇಳ್ಕೊಂಡು ಮಾಡ್ಕೊಂತ ಹೋದಾಗ ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳದಿರುವಂಥ ಪರಿಸ್ಥಿತಿ ಕೂಡ ಬರ್ತದೆ. ನಾವು ಯಾವ ಪಕ್ಷವನ್ನು ತಾಯಿ ಅಂತೀವಿ, ಯಾವ ಮೋದಿಯವರನ್ನ ಗೌರವಿಸ್ತೀವಿ, ಯಾವ ದೇಶಕ್ಕೆ ನಾವು ನಮ್ಮ ಕೃತಜ್ಞತೆಯನ್ನು ಅರ್ಪಿಸ್ತೀವೋ ಅಷ್ಟೇ ಕೃತಜ್ಞತೆ, ಅಷ್ಟೇ ಭಕ್ತಿ, ಅಷ್ಟೇ ಗೌರವ ನಮಗೆ ಓಟ್ ಹಾಕುವಂತಹ ಹತ್ತೊಂಬತ್ತು ಲಕ್ಷ ಜನ ಮತದಾರರ ಮೇಲೂ, ಈ ಕ್ಷೇತ್ರದ ಜನರ ಮೇಲೂ, ಇಲ್ಲಿರುವಂತಹ ಪ್ರತಿ ಪ್ರತಿಯೊಂದು ಪ್ರಜೆಯ ಮೇಲೂ ಇರಬೇಕು ಅನ್ನುವಂಥದ್ದು ನಮ್ಮ ಮೊದಲನೇ ಕರ್ತವ್ಯ ಆಗಿರಬೇಕು. ಅವರ ಅಭಿಲಾಷೆ ಏನದ, ಅವರ ಅಭಿಮಾನ ಏನದ, ಅವ್ರು ಯಾರನ್ನು ಬಯಸ್ತಾರೆ, ಅವರ ಅಭಿಪ್ರಾಯ ಏನೈತೆ ಅನ್ನೋದು ತಿಳ್ಕೊಳ್ಳಿಲ್ಲದೆ ಹೆಂಗಿದ್ರು ಓಟ್ ಹಾಕ್ತಾರೆ, ಹೆಂಗಿದ್ರು ಓಟ್ ಹಾಕ್ತಾರೆ, ಮೋದಿ ಹೆಸರ ಮೇಲೆ ಓಟ್ ಹಾಕ್ತಾರೆ ಅಂತ ಹೇಳಿ ಆ ಹತ್ತೊಂಬತ್ತು ಲಕ್ಷ ಜನರ ಮೇಲೆ ಜನ ಒಪ್ಪಲಿಲ್ಲದಂತಹ ಒಬ್ಬ ವ್ಯಕ್ತಿಯನ್ನ ತುರುಕಿ ಮೋದಿಯವರ ಹೆಸರ ಮೇಲೆ ಇವ್ರನ್ನ ಚುನಾವಣೆ ಮಾಡೋದಾತಂದ್ರೆ ರಾಜ್ಯದ ಎಲ್ಲ ಹುದ್ದೆಗಳನ್ನು ಅನುಭವಿಸಿ ಎಲ್ಲವನ್ನೂ ತಿಂದು ಉಂಡು ಬಲಿಷ್ಠರಾದಂಥವ್ರನ್ನ ತಂದು ತುರುಕುವಂಥದ್ದಾದ್ರೆ ಕಾರ್ಯಕರ್ತರಾಗಿ ಹತ್ತತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಪಕ್ಷದಲ್ಲಿ ದುಡಿದಂತಹ ನನ್ನಂಥ ಸಾಮಾನ್ಯರಿಗೆ ಮುಂದಿನ ದಿನಗಳಲ್ಲಿ ಹೋಪ್ಸ್, ಅಪೇಕ್ಷೆ ಅನ್ನೋದು ಉಳಿತದ. ಮತ್ತು ಇವು ಹೊರಗಿನವರೇ ಬಂದು ನಾವು ಕಟ್ಟಿದಂಥ ಸಾಮ್ರಾಜ್ಯವನ್ನು ಆಡೋದಾದರೆ ಪಕ್ಷಕ್ಕೆ ಕಾರ್ಯಕರ್ತರೇ ಹಾಕಬೇಕು, ಪದಾಧಿಕಾರಿಗಳೇ ಹಾಕಬೇಕು, ದುಡಿಯುವಂಥವ್ರೇ ಹಾಕಬೇಕು. ಹುಬ್ಬಳ್ಳಿ ಧಾರವಾಡದಿಂದ ನೀವು ಜನ ಕರ್ಕೊಂಬರ್ರಿ, ಬಾಡಿಗೆ ಜನರನ್ನ, ಈ ನಾಯಕರ ಜೊತೆ ಅವರು ಕೂಡ ಬರಲಿ, ಬೆಳಗಾವಿ ಬಿಜೆಪಿಯನ್ನು ಅವರೇ ಕಟ್ಟಲಿ, ಅವ್ರ ಕಡೆಯಿಂದ ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಯೋಗಗಳನ್ನು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿಯಲ್ಲೂ ಕೂಡ ಮಾಡಬಹುದು ಅನ್ನುವಂಥ ಮಾತು ಇವತ್ತು ಜನರಲ್ಲಿ ಬರ್ತಾ ಇರುವಂಥದ್ದು. ಅದು ನನ್ನ ಮಾತು ಕೂಡ ಹೌದು. ನಾನು ಸಂಕ್ಷಿಪ್ತವಾಗಿ ಒಂದೇ ಮಾತನ್ನು ಹೇಳ್ತೇನೆ. ಯಾರು ನಾವು ಸ್ವಾಭಿಮಾನಿ ಬೆಳಗಾವಿಯಲ್ಲಿದ್ದಿದ್ದೇವೆ ಅವರಿಗೆ ನಮ್ಮ ಮೇಲೆ ಹೊರಗಿನ ಅಭ್ಯರ್ಥಿಯನ್ನು ಹೇರುವ ಹೇರಿರುವಂಥದ್ದು ಶತಾಯ ಕತಾಯ ನಾವು ಒಪ್ಪುವಂತಹದ್ದಲ್ಲ, ಅದಕ್ಕೆ ನಮ್ಮ ಸಹಮತಿಯೂ ಇಲ್ಲ. ನಾವು ಅವರ ಚುನಾವಣೆಯನ್ನು ಮಾಡಲಿಕ್ಕೆ ಯಾವುದೇ ಶಕ್ತಿಯನ್ನು ಹಾಕುವುದಿಲ್ಲ. ಬದಲಾಗಿ ಭಾರತೀಯ ಜನತಾ ಪಾರ್ಟಿಯ ಒಂದು ಬೆಂಬಲಿತ ಬಂಡಾಯ ಬಂಡಾಯ ಅಭ್ಯರ್ಥಿಯಾಗಿ ಬೆಳಗಾವಿಯಿಂದ ನಾನು ಬೆಳಗಾವಿ ಬೆಳಗಾವಿ ಬೆಳಗಾವಿಗನೇ ನಾನು ಇಲ್ಲೇ ಹುಟ್ಟಿ ಬೆಳೆದವನು, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷ ಕೂಡ ಹೌದು, ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದೆ. ಇದೇ ಮಣ್ಣಿನ ಮಗ. ನಾಳೆ ನಮ್ಮ ಜನರಿಗೆ ಏನೇ ಕುಂದುಕೊರತೆ ಬಂದರೂ ಹೆಗಲಿ ಹೆಗಲಿ ಕೊಟ್ಟು ಅವ್ರು ದುಡಿಲಿಕ್ಕೆ, ಅವ್ರ ಕಣ್ಣೀರು ಒರೆಸಲಿಕ್ಕೆ, ಅವ್ರಿಗೆ ಏನು ಬೇಕೋ ಅದನ್ನು ಮಾಡಲಿಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ. ಬೆಳಗಾವಿ ಜನರ ಅಪೇಕ್ಷೆ ಇದೆ, ಬೆಳಗಾವಿಗರೇ ಈ ಲೋಕಸಭೆಗೆ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಹೋಗಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಬೆಂಬಲಿಗರ ಆಶೀರ್ವಾದವನ್ನು ತಗೊಂಡು ಬೆಳಗಾವಿಯಿಂದ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ನಾನಿವತ್ತು ಮುನ್ನುಡಿಯನ್ನು ಬರೀತಾ ಇದ್ದೇನೆ. ಹಾಗಾಗಿ ತಮ್ಮ ದಯವಿಟ್ಟು ಎಲ್ಲರೂ ತಾವು ತಮ್ಮ ಅಭಿಪ್ರಾಯವನ್ನು ತಿಳಿಸಿರಿ. ಬೆಳಗಾವಿಯಿಂದ ಈ ಶನಿವಾರ ನಾನು ನಮ್ಮ ಬೆಂಬಲಿಗರ ಸಭೆಯನ್ನು ಕರೆದು ಬೆಳಗಾವಿಗಳ ಸಭೆಯನ್ನು ಮಾಡಿ ಆ ಸಭೆಯ ಮೂಲಕ ನಾನು ಎಲ್ಲರಿ ಎಲ್ಲರಿಗೆ ಪ್ರಾರ್ಥನೆ ಮಾಡ್ತೇನೆ, ನನ್ನ ನಿವೇದನೆ ನೀಡ್ತೇನೆ. ಬೆಳಗಾವಿಯಲ್ಲಿ ಇವತ್ತು ಯಾವ ಸ್ಥಾನಿಕ ಅಭ್ಯರ್ಥಿಗೆ ಭಾರತೀಯ ಜನತಾ ಪಾರ್ಟಿ ಬೆಲೆ ಕೊಟ್ಟಿಲ್ಲ ಅನ್ನುವಂತಹ ಒಂದು ಆಕ್ರೋಶ ಭುಗಿಲೆದ್ದಿದೋ ಅದಕ್ಕೆ ನ್ಯಾಯ ಒದಗಿಸುವಂತಹ, ಆ ಪರವಾಗಿ ಮಾತನಾಡುವಂತಹ ಒಂದು ಪ್ರಯತ್ನವನ್ನು ಮಾಡಿ ನಿಮ್ಮ ಆಶೀರ್ವಾದವನ್ನು ಪಡ್ಕೊಂಡು ಬೆಳಗಾವಿಯ ಬಂಡಾಯ ಭಾರತೀಯ ಜನತಾ ಪಾರ್ಟಿಯ ಬಂಡಾಯ ಅಭ್ಯರ್ಥಿಯಾಗಿ ಗೆಲುವು ನಮ್ಮಿಂದ ಬಂದ ನಮ್ಮ ನನಗೆ ಬಂದ ದಿನ ಆ ಗೆಲುವನ್ನು ಮೋದಿಯವರ ಪಾದಕ್ಕೆ ಸಮರ್ಪಣೆಯನ್ನು ಮಾಡಿ ಭಾರತ ಮಾತೆ ಸೇವೆಯಲ್ಲಿ ನಾನು ಕೂಡ ಸೇರ್ಕೊಳ್ತೇನೆ. ನನಗೆ ಮೋದಿಯವರ ಮೇಲೆ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ, ದ್ವೇಷವಿಲ್ಲ. ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಹೊರಗಿನ ಅಭ್ಯರ್ಥಿಯನ್ನು ಹೇರಿರುವಂಥವರು ಬೆಳಗಾವಿ ಜನ ನೀವು ಇಲ್ಲಿ ಬರೋದು ಬೇಡ ಅಂದಾಗಲೂ ಕೂಡ ಬೆಳಗಾವಿಗೆ ಬಂದು ನಾನೇ ಅಭ್ಯರ್ಥಿ ಅಂತ ಹೇಳಿ ಲಜ್ಜೆಗೆಟ್ಟು ರಾಜಕಾರಣ ಮಾಡಲಿಕ್ಕೆ ಹೊರಟಿರುವಂತಹ ಬೆಳಗಾವಿಯ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿರುವಂತಹವರ ಮೇಲೆ ನಾವು ನನ್ನ ಈ ಆಕ್ರೋಶವನ್ನು ಹೊರಹಾಕಿ ಬೆಳಗಾವಿ ಜನರ ಧ್ವನಿಯಾಗಿ ಕಣಕ್ಕಿಳಿಯುವ ನಿರ್ಧಾರ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ನನಗೆ ಈ ವಿಷಯದಲ್ಲಿ ಕೈ ಸೇರಿಸ್ತೀರಿ, ಬೆಂಬಲ ಕೊಡ್ತೀರಿ ಅನ್ನುವಂಥ ಬಹಳ ದೊಡ್ಡ ಭಾವನೆ ನಂದು. ನನ್ನ ಜನಕ್ಕಾಗಿ, ನಮ್ಮ ಬೆಳಗಾವಿ ಸ್ವಾಭಿಮಾನಕ್ಕಾಗಿ, ನಮ್ಮ ಬೆಳಗಾವಿಗರಾಗಿ ಬೆಳಗಾವಿಗರಿಗಾಗಿ ನನ್ನ ಹೋರಾಟ ಅದು ಹಿಂದುತ್ವದ ವಿಚಾರಧಾರೆಯೊಂದಿಗೆ, ಮೋದಿಯವರ ಬೆಂಬಲಕ್ಕಾಗಿ, ಮೋದಿಯವರ ಜೊತೆಗೆ ಆ ಪ್ರವಾಹದಲ್ಲಿ ಸೇರಿಕೊಳ್ಳುವಂತಹ ಒಂದು ಪ್ರಯೋಗ, ಪ್ರಯತ್ನ. ದಯಮಾಡಿ ನನ್ನ ಕೈಯನ್ನು ಹಿಡೀರಿ, ನನಗೆ ಆಶೀರ್ವಾದವನ್ನು ಮಾಡಿರಿ. ಶನಿವಾರ ನಾನು ಬೆಂಬಲಿಗರ ಸಭೆಯನ್ನು ಕರೀತಾ ಇದ್ದೇನೆ. ಎಲ್ಲಿ, ಯಾವಾಗ, ಎಷ್ಟೊತ್ತಿಗೆ ಅನ್ನುವಂತಹ ಮಾಹಿತಿಯನ್ನು ತಮ್ಮ ಜೊತೆ ನಾನು ಶೀಘ್ರದಲ್ಲಿ ಹಂಚ್ಕೊಳ್ತೇನೆ. ದಯವಿಟ್ಟು ಬಂದು ಅಲ್ಲಿ ತಮ್ಮ ಅಭಿಪ್ರಾಯವನ್ನು ಸಲ್ಲಿಸಿ, ನಿಮಗೆ ಏನನ್ನಿಸ್ತದೆ ಸೂಚನೆ ಕೊಟ್ಟಾಗ ಆ ಆ ಪ್ರಕಾರ ನಾನು ಮುಂದುವರಿತೇನೆ ಅನ್ನುವಂತಹ ಮಾತುಗಳನ್ನು ಹೇಳ್ತೇನೆ. ಇಡೀ ಜೀವನವನ್ನು ಒಬ್ಬ ಸಾಮಾಜಿಕ ಸೇವೆ ಸೇವೆಯಲ್ಲಿ ನಾನು ಸಮರ್ಪಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಹೋರಾಡ್ತಾ ಇದ್ದೇನೆ. ನೀವು ನಾವು ಬೇರೆಯವ್ರ ಥರ ಇದ್ದುಳ್ಳವರು, ಕೋಟಿಗಟ್ಟಲೆ ದುಡ್ಡನ್ನು ಗಳಿಸಿಟ್ಟಂಥವ್ರು, ಅದನ್ನು ಬಳಸಿ ಚುನಾವಣೆ ಮಾಡಕ್ಕೆ ಹೊರಟಿರುವಂಥವ್ರು, ಅಥವಾ ಇನ್ನೊಂದು ರೀತಿಯಲ್ಲಿ ಈ ಚುನಾವಣೆಯನ್ನು ತಮ್ಮ ಬಲದ ಮೇಲೆ ಜನರಲ್ಲಿ ಹೇರಕ್ಕೆ ಹೊರಟಿರುವಂತಹ ಪ್ರಯೋಗ ಇದಲ್ಲ. ಇದೊಂದು ಸ್ವಾಭಿಮಾನ ಚುನಾವಣೆ. ಕಿತ್ತೂರು ರಾಣಿ ಚೆನ್ನಮ್ಮನ, ಸಂಗೊಳ್ಳಿ ರಾಯಣ್ಣ ರಾಯಣ್ಣನ, ಬೆಳಗಾವಿಯ ಶಿವಾಜಿ ಮಹಾರಾಜರ ಹಾಗೂ ಈ ಭಾಗದ ನಮ್ಮ ದಲಿತ ನಾಯಕರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ಸಂವಿಧಾನದ ವಾಣಿಯಂತೆ ನಾನು ಬೆಳಗಾವಿ ಜನರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಭಿಕ್ಷೆಯನ್ನು ಕೇಳ್ತೇನೆ. ದಯಮಾಡಿ ಶನಿವಾರ ಬನ್ನಿ, ನನ್ನ ಜೊತೆ ನಿಮ್ಮ ಅಭಿಪ್ರಾಯನ ಶೇರ್ ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ. ಅದರ ಮೇಲೆ ಏನು ನಿರ್ಧಾರ ತಗೊಳ್ಬೇಕು, ಬೆಳಗಾವಿ ಜನರಿಗೆ ನ್ಯಾಯ ಒದಗಿಸಲಿಕ್ಕೆ ನಾವು ಏನು ಪ್ರಯೋಗಗಳನ್ನು, ಪ್ರಯತ್ನವನ್ನು ಮಾಡಬೇಕು, ಅದನ್ನು ಮಾಡಲಿಕ್ಕೆ ಎಲ್ಲರೂ ಹೆಜ್ಜೆ ಇಡೋಣ ಅಂತ ಹೇಳಿ ವಿನಂತಿ ಮಾಡಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದ.